ವೀಕ್ಷಕರೇ, ಎಲ್ಲರಿಗೂ ಮಹಾಭಾರತದ ವಿಶೇಷವಾಣಿಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು Mahabharatha ರಚನೆ ಮತ್ತು ರಚನೆಯ ಮೂಲದ ಬಗ್ಗೆ ತಿಳಿದುಕೊಳ್ಳೋಣ. Mahabharatha ಗ್ರಂಥವು ಹಿಂದೂಗಳ ಪವಿತ್ರ ಗ್ರಂಥ. ನಮ್ಮ ಪೂರ್ವಜರು ನಮಗೆ ಬಿಟ್ಟು ಹೋಗಿರುವ ಅತ್ಯದ್ಭುತವಾದ ಮೌಲ್ಯಗಳ ಸಂಗ್ರಹ ಕೂಡ ಆಗಿದೆ. ಹಾಗಾದರೆ ಮಹಾಭಾರತವನ್ನು ರಚಿಸಿದವರು ಯಾರು? ವೀಕ್ಷಕರೇ, Mahabharatha ಗ್ರಂಥವನ್ನು ರಚಿಸಿದವರು ವೇದವ್ಯಾಸ ಮಹರ್ಷಿಗಳು. ಇವರು ಕೌರವ ಪಾಂಡವರ ತಾತ ಕೂಡ. ಮಹಾಭಾರತದಲ್ಲಿ ಬರುವ ಪ್ರತಿಯೊಂದು ಘಟನೆಗಳು, ಪಾತ್ರಗಳನ್ನು ಕೂಡ ಇವರು ತಮ್ಮ ಕಣ್ಣಾರೆ ಕಂಡವರು. ಕೌರವ ಪಾಂಡವರ ಜನನ, ಪಗಡೆಯಾಟ, ಪಾಂಡವರ ವನವಾಸ, ಕುರುಕ್ಷೇತ್ರ ಯುದ್ಧ ಮುಂತಾದ ಘಟನೆಗಳನ್ನು ತಮ್ಮ ಕಣ್ಣಾರೆ ಕಂಡವರು ಈ ವ್ಯಾಸ ಮಹರ್ಷಿಗಳು. ಕುರುಕ್ಷೇತ್ರ ಯುದ್ಧ ಮುಗಿದ ಸ್ವಲ್ಪ ದಿನಗಳ ನಂತರ ಮಹಾಭಾರತದ ಪ್ರತಿಯೊಂದು ಘಟನೆಗಳು ಇವರ ಕಣ್ಣು ಮುಂದೆ ಸುಳಿಯಲು ಪ್ರಾರಂಭಿಸುತ್ತವೆ. ಆಗ ವ್ಯಾಸ ಮಹರ್ಷಿಗಳು ಇದನ್ನು ಮುಂದಿನ ಪೀಳಿಗೆಗೋಸ್ಕರ ಸಂರಕ್ಷಿಸಿಡಬೇಕೆಂದು ತೀರ್ಮಾನಿಸುತ್ತಾರೆ. ಇದನ್ನು ಗ್ರಂಥರೂಪಕ್ಕೆ ತರಲು ನಿರ್ಧಾರ ಮಾಡುತ್ತಾರೆ. ಆದರೆ ಅದು ಅಂದುಕೊಂಡಷ್ಟು ಸುಲಭದ ಕೆಲಸವಾಗಿರಲಿಲ್ಲ. ಅಷ್ಟೊಂದು ದೊಡ್ಡ ಗ್ರಂಥವನ್ನು ಒಬ್ಬರಿಂದ ರಚಿಸುವುದು ಅಸಾಧ್ಯವಾಗಿತ್ತು. ಇದರಿಂದ ಚಿಂತೆಗೀಡಾದ ಮಹರ್ಷಿಗಳು ಇದನ್ನು ಹೇಗೆ ನೆರವೇರಿಸಬೇಕೆಂದು ಯೋಚಿಸುತ್ತಿರುತ್ತಾರೆ. ಆಗ ಬ್ರಹ್ಮದೇವರು ಪ್ರತ್ಯಕ್ಷಗೊಂಡು ವಿನಾಯಕನ ಸಹಾಯ ಪಡೆಯುವಂತೆ ಸೂಚಿಸುತ್ತಾರೆ. ವ್ಯಾಸರು ಬ್ರಹ್ಮದೇವರ ಸಲಹೆಯಂತೆ ಗಣೇಶನನ್ನು ಸ್ತುತಿಸಿ ಬರಮಾಡಿಕೊಳ್ಳುತ್ತಾರೆ. ತಮ್ಮ ಇಚ್ಛೆಯನ್ನು ಗಣೇಶನಿಗೆ ತಿಳಿಸುತ್ತಾರೆ. ವಿನಾಯಕನು ಕೂಡ ಸಂತೋಷದಿಂದ ಒಪ್ಪಿಕೊಳ್ಳುತ್ತಾನೆ. ಆದರೆ ವಿನಾಯಕ ವ್ಯಾಸರಿಗೆ ಒಂದು ಷರತ್ತನ್ನು ವಿಧಿಸುತ್ತಾರೆ. ಅದೇನೆಂದರೆ, ನಾನು ಬರೆಯುವಾಗ ನನ್ನ ಲೇಖನಿಗೆ ಬಿಡುವು ಕೊಡದಂತೆ ನೀವು ಶ್ಲೋಕವನ್ನು ಹೇಳಬೇಕು. ಇಲ್ಲವಾದಲ್ಲಿ ನಾನು ಲೇಖನಿಯನ್ನು ಕೆಳಗಿಟ್ಟು ಹೊರಟು ಹೋಗುತ್ತೇನೆ ಎಂದು ಹೇಳುತ್ತಾರೆ. ವ್ಯಾಸರು ಗಣೇಶನ ಷರತ್ತಿಗೆ ಒಪ್ಪಿಗೆ ಸೂಚಿಸುತ್ತಾರೆ. ಆದರೆ ತಾವು ಕೂಡ ಒಂದು ಷರತ್ತನ್ನು ವಿಧಿಸುತ್ತಾರೆ. ಅದೇನೆಂದರೆ, ನಾನು ಹೇಳುವ ಪ್ರತಿಯೊಂದು ಶ್ಲೋಕವನ್ನು ಅರ್ಥ ಮಾಡಿಕೊಂಡ ನಂತರವೇ ಬರೆಯಬೇಕು ಎಂದು ಹೇಳುತ್ತಾರೆ. ವಿನಾಯಕನು ಅದಕ್ಕೆ ಒಪ್ಪುತ್ತಾನೆ. ಹೀಗೆ ಮಹಾಭಾರತದ ಗ್ರಂಥದ ರಚನೆ ಶುರುವಾಗುತ್ತದೆ. ವ್ಯಾಸರು ಶ್ಲೋಕವನ್ನು ಹೇಳುತ್ತಾ ಸಾಗುತ್ತಾರೆ. ವಿನಾಯಕನು ಆ ಶ್ಲೋಕವನ್ನು ಬರೆಯುತ್ತಾ ಸಾಗುತ್ತಾನೆ. ಒಮ್ಮೊಮ್ಮೆ ವಿನಾಯಕನ ಬರವಣಿಗೆಯ ವೇಗ ಹೆಚ್ಚಾಗುತ್ತಿತ್ತು. ಇದನ್ನು ಗಮನಿಸಿದ ವ್ಯಾಸರು ಕೂಡಲೇ ಕಷ್ಟಕರವಾದ ಶ್ಲೋಕವನ್ನು ಹೇಳಿಬಿಡುತ್ತಿದ್ದರು. ಆ ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಬರೆಯಲು ಗಣೇಶನಿಗೂ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತಿತ್ತು. ಆ ಸಮಯದಲ್ಲಿ ವ್ಯಾಸರು ಮುಂದಿನ ಶ್ಲೋಕವನ್ನು ರಚಿಸುತ್ತಿದ್ದರು. ಇದನ್ನು ವ್ಯಾಸಗುಟ್ಟು ಎಂದು ಕೂಡ ಕರೆಯುತ್ತಾರೆ. ಹೀಗೆ ವ್ಯಾಸ ಮಹರ್ಷಿಗಳು ಮತ್ತು ಗಣೇಶರಿಂದ Mahabharatha ಎಂಬ ಅದ್ಭುತ ಗ್ರಂಥವು ರಚನೆಯಾಯಿತು. ಮುಂದೆ ವ್ಯಾಸರು ಈ ಮಹಾಭಾರತವನ್ನು ತಮ್ಮ ಶಿಷ್ಯರಾದ ವೈಶಂಪಾಯನ ಮತ್ತು ಇನ್ನೂ ಕೆಲವರಿಗೆ ಹೇಳುತ್ತಾರೆ. ಅಲ್ಲಿಂದ ಅವರು ಮುಂದೆ ಬೇರೆ ಎಲ್ಲ ಕಡೆ ಪ್ರಚಾರ ಮಾಡಿಕೊಂಡು ಬರುತ್ತಾರೆ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ವಿಷಯದೊಂದಿಗೆ ಬರುತ್ತೇನೆ. ಧನ್ಯವಾದಗಳು.